ಸ್ಪೆಷಲ್ ಆಗಿ ಆಟೋದವ್ರನ್ನ ಯಾಕೆ ಕರೆದಿದ್ದೀವಿ ಅಂದ್ರೆ, ಬೆಂಗಳೂರು ಸಿಟಿನಲ್ಲಿ ಕೆಲವರು ಆಟೋ ರಿಕ್ಷಾ ಡ್ರೈವರ್ಸು ಪ್ಯಾಸೆಂಜರ್ ಕರೆದ ಕಡೆ ಹೋಗಲ್ಲ, ಮತ್ತೆ ಪ್ಯಾಸೆಂಜರ್ ಬರ್ತಾರೆ, ಬಂದಾಗ ಮೀಟರ್ಗಿನ್ನ ಜಾಸ್ತಿ ಕೇಳೋದು. ಈ ತರ ಕಂಪ್ಲೇಂಟ್ಸ್ ಬೆಂಗಳೂರು ಸಿಟಿನಲ್ಲಿ ಬಹಳಷ್ಟು ಆಗ್ತಾ ಇದಾವೆ. ಇದನ್ನ ಪಬ್ಲಿಕ್ ನಿಮ್ಮ ಹತ್ರ ಏನು ಮಾತಾಡಲ್ಲ, ಇಂಥ ಕಡೆ ಆಗ್ತಾ ಇದೆ ಅಂದ್ಬಿಟ್ಟು ಟ್ವಿಟ್ಟರ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತೆ ಬೇರೆ ಎಕ್ಸ್ ಸಾಮಾಜಿಕ ಜಾಲತಾಣ ಏನಿದೆ ಅದರಲ್ಲಿ ನಮ್ಮ ಮೇಲಧಿಕಾರಿಗಳಿಗೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ. ಮೇಲಧಿಕಾರಿಗಳು ನಮ್ಗೆ ಇನ್ಸ್ಟ್ರಕ್ಷನ್ ಕೊಡ್ತಾರೆ ನಮ್ಮ ಆಫೀಸರ್ಸ್ಗೆ, ಅವ್ರು ನಮ್ಗೆ ಹೇಳ್ತಾರೆ. ನಾವು ಅವಾಗ ಕಠಿಣ ಕ್ರಮ ತಗೊಳ್ಬೇಕಾಗುತ್ತೆ. ನಾವು ನಿಮ್ಮನ್ನ ಹಿಡಿದಾಗ, ಸರ್ ನಮ್ಗೆ ಬಾಡಿಗೆನೇ ಇಲ್ಲ ಸರ್, ನಾವು ಐನೂರು ರೂಪಾಯಿ ಎಲ್ಲಿಂದ ಕಟ್ಟೋದ ಅಂತ ನೀವು ನಮಗ್ ಕೇಳ್ತೀರ. ನಮ್ಗೆ ಬಿಡ್ಬೇಕಂತ ಅನ್ಸಿದ್ರು ನಾವು ಬಿಡಕ್ಕಾಗಲ್ಲ, ಯಾಕಂದ್ರೆ ನೀವು ತಪ್ಪು ಮಾಡಿರ್ತೀರ. ತಪ್ಪು ಮಾಡಿರೋರ್ಗೆ ಪನಿಷ್ಮೆಂಟ್ ಆಗ್ಬೇಕು. ಪನಿಷ್ಮೆಂಟ್ ಅಂದ್ರೆ ನಿಮ್ಗೆ ದಂಡ ಹಾಕೋದು ಉದ್ದೇಶ ನಮ್ಗಿರಲ್ಲ. ಆದ್ರೆ ಹಾಗೆ ಬಿಟ್ರೆ ನೀವು ಮುಂದೆ ಅದೇ ತಪ್ಪು ಮಾಡ್ತೀರಾ ಅನ್ನೋ ಉದ್ದಕ್ಕ ಉದ್ದೇಶಕ್ಕೋಸ್ಕರ ನಿಮ್ಗೆ ದಂಡ ಹಾಕೋದು. ಕೆಲವರೆಲ್ಲ ಆ ರೀತಿ ತಪ್ಪು ತಿಳ್ಕೊಂಡಿದ್ದಾರೆ, ಪೊಲೀಸವ್ರಿಗೆ ಏನ್ ಮಾಡೋ ಕೆಲಸ ಇಲ್ಲ, ಬರೀ ನಮ್ಗೆ ಫೈನ್ ಹಾಕದೆ ಆ ರೀತಿ ತಿಳ್ಕೊಳ್ತಾರೆ. ಅದು ತಪ್ಪು, ನಿಮ್ಮ ತಪ್ಪು ಮನೋಭಾವನೆ. ನಿಮ್ಗೆ ದಂಡ ಹಾಕೋ ಉದ್ದೇಶ ನೀವು ಮುಂದೆ ಆ ತಪ್ಪು ಮಾಡಬಾರ್ದು, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅಷ್ಟೇ ನಿಮ್ಗೆ ದಂಡ ಹಾಕೋದು. ನೀವೆಲ್ಲ ಕರೆಕ್ಟ್ ಕಡೆ ಹೋಗ್ತೀರಾ ಅಂತ ನಾನು ತಿಳ್ಕೊಂಡಿದ್ದೀನಿ. ಕೆಲವರು ನಿಮ್ಮಲ್ಲಿ ಯಾರಾದ್ರೂ ಆ ಥರ ಇದ್ರೆ ಅಥವಾ ನಿಮ್ ಕಣ್ಣು ಕಾಣಿಸೋಂಗೆ ನಿಮ್ಮಲ್ಲೇ ಇರ್ತಾರೆ ಕೆಲವರು, ಎಲ್ಲ ಲೈನ್ ಸಿಸ್ಟಮ್ ಅಲ್ಲಿ ನೀವು ಮಾಡ್ಕೊಂಡಿರ್ತೀರ. ಕೆಲವರು ಇನ್ನೊಬ್ಬ ಯಾವನೋ ಬರ್ತಾನೆ, ಮುಂದೆ ಬರ್ತಾನೆ, ಹಾಕೊಂಡು ಹೋಗ್ಬಿಡ್ತಾನೆ. ಅವಾಗ ನಿಮ್ಗೂ ನೋಡಿ ನಾನು ಕ್ಯೂನಲ್ಲಿ ಕಾಯ್ತಾ ಇದ್ದೆ, ಅವ್ನು ಯಾರೋ ಬಂದು ಹಾಕೊಂಡು ಹೋಗ್ಬಿಟ್ಟ ಅಂತ ನಿಮ್ಗೆ ಅನಿಸ್ತದೆ. ನಿಮ್ ನಿಮ್ಮಲ್ಲೇ ಶಿಸ್ತಿರ್ಬೇಕು. ಕೆಲವರು ಮಾಡೋದ್ರಿಂದ ನಿಮ್ಗೂ ತೊಂದರೆ ಆಗ್ತೀರ. ಹಾಗಾಗಿ ಎಲ್ಲರೂ ಸಂಚಾರ ನಿಯಮ ಪಾಲನೆ ಮಾಡಿ, ಮತ್ತೆ ಯೂನಿಫಾರ್ಮ್ ಕಡ್ಡಾಯವಾಗಿ ಹಾಕೊಳ್ಳಿ. ಇವಾಗ ಬೆಂಗಳೂರು ಸಿಟಿನಲ್ಲಿ ಆಟೋ ಡ್ರೈವರ್ ಮೇಯ್ನು ಹೊರಗಡೆಯವ್ರಿಗೆ ನಮ್ಮ ಬೆಂಗಳೂರು ಸಿಟಿದು ಡಿಗ್ನಿಟಿ ಗೊತ್ತಾಗದೆ ಚಾಲಕರಿಂದ, ಕ್ಯಾಬ್ ಡ್ರೈವರ್ಸು, ಆಟೋ ಡ್ರೈವರ್ಸ್. ನೀವು ಯಾರು ಪ್ರಯಾಣಿಕರ ಜೊತೆ ಸೌಜನ್ಯವಾಗಿ ವರ್ತಿಸಿದ್ರೆ ನಮ್ಮ ಬೆಂಗಳೂರು ಸಿಟಿದು ಹೊರದೇಶದಲ್ಲೂ ಹೆಸರು ಹೆಸರಾಗ್ತದೆ. ಕೆಲವರು ಮಾಡೋ ತಪ್ಪಿಂದ ಯಾರೋ ಬಂದಾಗ ಕೆಲವರು ರಫಾಗಿ ಮಾತಾಡ್ತಾರೆ, ಅದು ಬ್ಯಾಡ್ ಹೆಸರು ಹೋಗ್ತದೆ. ಹಾಗಾಗಿ ಪ್ರಯಾಣಿಕರ ಜೊತೆ ಸೌಜನ್ಯದಿಂದ ವರ್ತಿಸ್ಬೇಕು ನೀವು. ಮತ್ತೆ ಪ್ರಯಾಣಿಕರು ಬಂದಾಗ ಇವಾಗ ಮೊನ್ನೆ ಜ ನವೆಂಬರ್ ತಿಂಗಳಲ್ಲಿ ನಾವು ಒಂದು ಅಭಿಯಾನ ಮಾಡಿದ್ವಿ, ಕನ್ನಡ ಬಳಸಿ ಕನ್ನಡ ಬೆಳೆಸಿ ಅಂತ. ಆಟೋದವ್ರಿಗೆಲ್ಲ ಒಂದು ಪಾಂಪ್ಲೆಟ್ಸ್ ಕೊಡ್ತಿದ್ದೆ, ಗೊತ್ತಿದ್ಯಾ?
ಅದನ್ನ ನೀವು ಆ, ಕೆಲ್- ಕೆಲವು ನಾವು ಬೆಂಗಳೂರು ಸಿಟಿ ಪೊಲೀಸರು ಎಲ್ಲ ಎಲ್ಲ ಕ- ಕ- ಕೆಲವು ಸ್ಟೇಷನ್ ವೈಸ್ ಮಾಡಿದ್ದೀವಿ, ಎಲ್ರಿಗೂ ತಲುಪಿರಲ್ಲ ಅದು. ಅದನ್ನ ನಿಮ್ಮ ಫ್ರೆಂಡ್ಸ್ ಯಾರಿದ್ದಾರೆ ಆ ಪಾಂಪ್ಲೆಟ್ಸ್ನ ನಿಮ್ಮ ಗ್ರೂಪ್ಗೆ ಹಾಕಿ ಅದನ್ನ ಪ್ರಿಂಟ್ಔಟ್ ತಗೊಂಡು ನಿಮ್ಮ ಆಟೋ ಹಿಂದೆ ಹಾಕೊಳ್ಳಿ. ಆದಷ್ಟು ಕನ್ನಡ ಬಳಸೋದಕ್ಕೆ ಹೇಳಿ. ಬರ್ದೇ ಇದ್ದಾಗ ಅನಿವಾರ್ಯವಾಗಿ ನಿಮ್ಗೆ ಇದ್ದಾಗ ಮಾತಾಡಿ, ತೊಂದರೆ ಇಲ್ಲ. ಫಸ್ಟ್ ಪ್ರಿಫರೆನ್ಸ್ ಕನ್ನಡ ಕಲ್ಸೋದಕ್ಕೆ, ಕನ್ನಡದಲ್ಲಿ ಮಾತಾಡಿ ಮತ್ತೆ ಕನ್ನಡ ಕಲಿಸಿ, ಅದನ್ನ ಬಳಸ್ಕೊಳ್ಳಿ.
ಹೊರಗಡೆಯಿಂದ ಬಂದವ್ರಿಗೆ ಫಸ್ಟ್ ಕಾಣೋದು ಯಾರು? ನೀವು, ಕ್ಯಾಬ್ ಡ್ರೈವರ್ಸು, ನಾವು. ಕರೆಕ್ಟಾ? ಯಾವುದೇ ರಾಜ್ಯದಿಂದ ಆಗಲಿ, ಯಾವುದೇ ದೇಶದಿಂದ ಆಗಲಿ, ಫಸ್ಟು ಬೆಂಗಳೂರು ಸಿಟಿಗೆ ಬಂದು ಇಳಿದ್ರೆ ಕಾಣೋದು ಯಾರು? ನಾವು, ನೀವು, ಕ್ಯಾಬ್ ಡ್ರೈವರ್ಸ್. ಕರೆಕ್ಟಾ? ಸ್ಟಾರ್ಟಿಂಗೇ ನಮ್ಮ ಬಿಹೇವಿಯರ್ನೆಸ್ಸು ಸರಿ ಇಲ್ಲ ಅಂದ್ಬಿಟ್ರೆ
ಹೌದು.
ಏನಾಗುತ್ತದು? ಏ ಸರಿಯಿಲ್ಲ ಬಿಡಪ್ಪ ಇವರು.
ಹೌದು.
ಮೇಯ್ನ್ ಅದೇ. ಈಗ ಮೊನ್ನೆ ನಾನೇ ಒಂದು two days back Ola book ಮಾಡಿದೆ.
ಹ್ಞೂ.
ಹಾಸ್ಪಿಟ್ಲಿಗೆ ಹೋಗ್ಬೇಕಾಯ್ತು, ಓಲಾ ಬುಕ್ ಮಾಡಿ ಫೋನ್ ಮಾಡಿದೆ, ಎಲ್ಲಿಗೆ ಸರ್? ಇಂಥ ಜಾಗಕ್ಕೆ ಹೋಗ್ಬೇಕು. ಐವತ್ತು ರೂಪಾಯಿ ಎಕ್ಸ್ಟ್ರಾ ಕೊಡಿ ಸರ್.
ನೋಡಿ.
ಯಾಕಪ್ಪ ಕೊಡಬೇಕು? ಟ್ರಾಫಿಕ್ ಇರುತ್ತೆ ಸರ್. ಮತ್ತು ಓಲಾ ಯಾಕಪ್ಪ ಓಡಿಸ್ತೀಯ ನೀನು? ನಾವು ಯಾರು ಅಂತ ಅವ್ರಿಗೆ ಗೊತ್ತಿರಲ್ಲ ಬಿಡಿ.
ಹಾಂ.
ನಮ್ಮ experience two days back experience ಇದು ಹೇಳ್ತಾ ಇರೋದು. ಆಯ್ತು, ಕ್ಯಾನ್ಸಲ್ ಮಾಡ್ಕೊಳಪ್ಪ ನೀನು. ಬೇರೆ ನೀನು ಇನ್ನೊಬ್ಬ ಸಿಗ್ತಾರೆ. ಈಗ ನಾನು ಅವನ ಮೇಲೆ ಕಂಪ್ಲೇಂಟ್ ಮಾಡಿ ಅವ್ನಿಗೆ ಇದನ್ನು ಮಾಡ್ಬೋದು, ತಿರ್ಗಿ ಅವ್ನ ಹೊಟ್ಟೆ ಮೇಲೆ ಹೊಡೆದಂಗೆ ಆಗ್ತದೆ. ಅದನ್ನು ಮಾಡೋಕ್ಕೆ ಹೋಗ್ಬೇಡಿ. ಈಗ ನೀವು ಓಲಾ ಊಬರ್ ಯಾಕೆ ಓಡಿಸ್ತೀರಾ? ರೇಟ್ ಫಿಕ್ಸ್ ಆಗಿರ್ತದೆ, ಕರೆಕ್ಟಾ?
ಎಕ್ಸ್ಟ್ರಾ ಕೇಳೋಂಗಿರಲ್ಲ, ಏನಿರಲ್ಲ, ರೈಟ್ ಫಿಕ್ಸ್ ಆಗಿದೆ.
ರೇಟ್ ಫಿಕ್ಸ್ ಆಗಿರ್ತದೆ. ಈಗ ಅಕಸ್ಮಾತ್ ನೀವು ಹೋಗಿ ಬಿಟ್ಟಾದ್ಮೇಲೆ ಅವನೇ ಖುಷಿಯಾಗಿ ಕೊಡ್ತಾರೆ.
ಹೌದು, ಕೊಡ್ತಾರೆ, ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ, ನಮ್ಗೆ ಕೊಟ್ಟಿದ್ದಾರೆ.
ಆದ್ರೆ ಇನ್ನೊಂದೇನ ಸರ್, ಓಲಾದಲ್ಲಿ ಅಂತ ಹೇಳಿದ್ರೆ ಸರ್, ಒಂದೊಂದ್ರಲ್ಲಿ ಹತ್ತು kilometre.
K A Kannada news, ನಮ್ಮ ಕನ್ನಡಿಗರ ಧ್ವನಿ.